ಅರೆ ಅರೆ ತಮ್ಮ, ಓಂ ಶಾಂತಿ. ಜ್ಞಾನದ ಬುಲ್ಬುಲ್ ಆಗಿ ತಮ್ಮ ಸಮಾನ ಮಾಡುವಂತಹ ಸೇವೆ ಮಾಡಬೇಕು. ಎಷ್ಟು ಜನರನ್ನ ತಮ್ಮ ಸಮಾನ ಮಾಡಿದೆವು ಎಂದು ಪರಿಶೀಲಿಸಿಕೊಳ್ಬೇಕು. ನೆನಪಿನ ಚಾರ್ಟ್ ಹೇಗಿದೆ ಅಂತ ಚೆಕ್ ಮಾಡಿಕೊಳ್ಬೇಕು. ರಾಮ ಎನ್ನುವನೇ ರಾವಣನಿಗೆ ಇಷ್ಟವಾಗಲಿಲ್ಲ, ಕೃಷ್ಣ ಎನ್ನುವನೇ ಕಂಸನಿಗೆ ಮೆಚ್ಚುಗೆಯಾಗಲಿಲ್ಲ ಎಂದಾದ ಮೇಲೆ ಎಲ್ಲರ ಮೆಚ್ಚುಗೆಗಾಗಿ ಬದುಕುತ್ತೇನೆ ಅಂದರೆ ಅರ್ಥವಿಲ್ಲ.
ಓಂ ಶಾಂತಿ ಅಣ್ಣ. ಅಣ್ಣ, ಭಗವಂತ ಈ ಭರವಸೆಯನ್ನ ಕೊಡ್ತಾರೆ, ಮಕ್ಕಳೇ ನಾನು ನಿಮ್ಮನ್ನ ಅವಶ್ಯವಾಗಿ ಮನೆಗೆ ಕರೆದುಕೊಂಡು ಹೋಗ್ತೇನೆ. ನೀವು ಶ್ರೀಮಂತ್ ನೀವು ಶ್ರೀಮತದಂತೆ ನಡೆದು ಪಾವನರಾದರೆ ಮುಕ್ತಿ ಹಾಗೂ ಜೀವನ್ ಮುಕ್ತಿಯಲ್ಲಿ ಹೋಗ್ತೀರಿ. ಇಲ್ಲ ಅಂದ್ರೆ ಪ್ರತಿಯೊಬ್ಬರು ಮುಕ್ತಿಯಲ್ಲಿ ಹೋಗಲೇಬೇಕಾಗತ್ತೆ. ಯಾರೇ ಇಷ್ಟಪಡಲಿ ಇಷ್ಟಪಡದೇ ಇರಲಿ, ಬಲವಂತದಿಂದ ಆದರೂ ಕೆಲ ಲೆಕ್ಕವನ್ನ ಸಮಾಪ್ತಿ ಮಾಡಿ ಕರೆದುಕೊಂಡು ಹೋಗ್ತೇನೆ. ತಂದೆ ತಿಳಿಸ್ತಾರೆ, ಯಾವಾಗ ನಾನು ಬರುತ್ತೇನೆ ಆಗ ನಿಮ್ಮೆಲ್ಲರ ವಾನಪ್ರಸ್ಥ ಸ್ಥಿತಿಯಾಗಿರುತ್ತೆ, ನಾನು ಎಲ್ಲರನ್ನು ಕರೆದುಕೊಂಡು ಹೋಗ್ತೇನೆ. ಓಂ ಶಾಂತಿ. ಮಕ್ಕಳಿಗೆ ವಿದ್ಯೆಯ ಬಗ್ಗೆ ಗಮನ ಕೊಡಬೇಕಾಗಿದೆ. ಸರ್ವಗುಣ ಸಂಪನ್ನ, ಹದಿನಾರು ಕಲಾ ಸಂಪೂರ್ಣ, ಈ ಎಲ್ಲ ಗುಣಗಳನ್ನ ಧಾರಣೆ ಮಾಡಬೇಕು. ನಮ್ಮನ್ನು ನಾವು ಈ ಗುಣಗಳಿವೆ ಎಂದು ಪರಿಶೀಲನೆ ಮಾಡಿಕೊಳ್ಬೇಕು. ಯಾಕೆಂದ್ರೆ ನಾವು ನಾವು ಏನಾಗಬೇಕಾಗಿದೆಯೋ ಅದರ ಕಡೆಯೇ ಗಮನ ಕೊಡಬೇಕು.
ಮನೆಯ ಕೆಲಸ ಕಾರ್ಯ ಮಾಡುತ್ತಾ ನಡೆಯುತ್ತಾ ತಿರುಗಾಡುತ್ತಾ ತಮ್ಮನ್ನು ಹೂವನ್ನಾಗಿ ಮಾಡಿಕೊಳ್ಳಬೇಕು. ನಮ್ಮಲ್ಲಿ ಯಾವುದೇ ಗೊಂದಲವಿಲ್ಲದೆ ಅಂತ ಚೆಕ್ ಮಾಡಿಕೊಳ್ಬೇಕು. ವಜ್ರದ ಉದಾಹರಣೆಯ ಬಹಳ ಚೆನ್ನಾಗಿದೆ. ನಮ್ಮನ್ನು ನಾವು ಪರಿಶೀಲನೆ ಮಾಡಿಕೊಳ್ಳಬೇಕು. ನೀವು ಸ್ವಯಂ ಮ್ಯಾಗ್ನಿಫೈ ಗ್ಲಾಸ್ ಆಗಿದ್ದೀರಿ, ಅದರಲ್ಲಿ ನಿಮ್ಮನ್ನು ನಾವು ಪರಿಶೀಲನೆ ಮಾಡಿಕೊಳ್ಳಬೇಕು. ನೀವು ಸ್ವಯಂ ಮ್ಯಾಗ್ನಿಫೈ ಗ್ಲಾಸ್ ಭೂತ ಕನ್ನಡಿ ಆಗಿದ್ದೀರಿ, ಅದರಲ್ಲಿ ನಿಮ್ಮನ್ನು ನೀವೇ ಪರಿಶೀಲನೆ ಮಾಡಿಕೊಳ್ಳಿ. ನನ್ನಲ್ಲಿ ದೇಹಾಭಿಮಾನವು ಸ್ವಲ್ಪವೂ ಇಲ್ಲವೇ? ಬಲೆ ಈ ಸಮಯದಲ್ಲಿ ಎಲ್ಲರೂ ಪುರುಷಾರ್ಥಿಗಳೇ ಆಗಿದ್ದೀರಿ, ಆದರೆ ಗುರಿ ಉದ್ದೇಶ ನಿಮ್ಮ ಸನ್ಮುಖದಲ್ಲಿದೆಯಲ್ಲವೇ? ನೀವು ಎಲ್ಲರಿಗೂ ಸಂದೇಶವನ್ನು ಕೊಡಬೇಕು. ತಂದೆಯೂ ಸಹ ತಿಳಿಸಿದರು, ಸಮಾಚಾರ ಪತ್ರಿಕೆಗಾಗಿ ಒಂದು ವೇಳೆ ಖರ್ಚಾದರೂ ಎಲ್ಲರಿಗೂ ಸಂದೇಶ ಸಿಗುವಂತಾಗಲಿ ಹೇಳಿ. ಒಬ್ಬ ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮ ವಿನಾಶವಾಗಿ ಪವಿತ್ರವಾಗುತ್ತೀರಿ ಅಂತ ಬಾಬಾ ಹೇಳ್ತಾರೆ. ತಮ್ಮ ಶ್ರೀಕೃಷ್ಣ ಹೇಳ್ತಾರೆ, ನನಗೆ ಯಾರೋ ಕೆಟ್ಟದನ್ನು ಮಾಡಿದರೆ ಅದು ಅವರ ಕರ್ಮ, ನಾನು ಯಾರಿಗೂ ಕೆಟ್ಟದ್ದನ್ನು ಬಯಸದೆ ಇರುವುದು ನನ್ನ ಧರ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನೀವು ಪಾರಿವಾಳವಲ್ಲ, ಕೇವಲ ಗಿಣಿಯಾಗಬೇಕು. ನಮ್ಮನ್ನ ನಾವು ಕೇಳಿಕೊಳ್ಳುವುದು ಬಹಳ ಸಹಜವಾಗಿದೆ. ತಂದೆಯ ನೆನಪು ನಮಗೆ ಎಷ್ಟಿರುತ್ತೆ? ಎಲ್ಲಿಯವರೆಗೂ ನಾವು ಅತೀಂದ್ರಿಯ ಸುಖದಲ್ಲಿರ್ತೇವೆ. ಮನುಷ್ಯರಿಂದ ದೇವತೆಗಳಾಗಬೇಕಲ್ವಾ? ಮನುಷ್ಯರಂತೂ ಮನುಷ್ಯರೇ ಆಗಿದ್ದಾರೆ. ಸ್ತ್ರೀ ಅಥವಾ ಪುರುಷ ಇಬ್ಬರನ್ನ ನೋಡಿದರೆ ಮನುಷ್ಯರಂತೆಯೇ ಕಾಣುತ್ತಾರೆ. ನಂತರ ದೈವಿ ಗುಣಗಳನ್ನು ಧಾರಣೆ ಮಾಡಿ ನೀವು ದೇವತೆಯರಾಗುತ್ತೀರಿ. ನಿಮ್ಮ ವಿನಃ ಬೇರೆ ಯಾರು ಬೇರೆ ದೇವಿ ದೇವತೆ ಆಗೋದಿಲ್ಲ. ನೀವು ಇಲ್ಲಿಗೆ ದೈವಿ ಪರಿವಾರದ ಸಂಬಂಧಿಯಾಗಲು ಬರ್ತೀರಿ. ಅಲ್ಲಿಯೂ ಸಹ ನೀವು ದೈವಿ ಸಂಬಂಧದಲ್ಲಿಯೇ ಇರ್ತೀರಿ. ಅಲ್ಲಿ ನಿಮ್ಮಲ್ಲಿ ಯಾವುದೇ ಈರ್ಷ್ಯೆ ದ್ವೇಷದ ಮಾತೇ ಇರೋದಿಲ್ಲ. ಇಂತಹ ದೈವಿ ಪರಿವಾರದವರಾಗಲು ಬಹಳ ಪುರುಷಾರ್ಥ ಮಾಡಬೇಕು. ನಿಯಮದ ಅನುಸಾರ ಓದಬೇಕು ಎಂದು ವಿದ್ಯೆಯನ್ನ ತಪ್ಪಿಸಬಾರ್ದು. ಭಲೆ ಆರೋಗ್ಯ ಸರಿ ಇಲ್ಲದಿದ್ದರೂ ಸರಿ, ಬುದ್ಧಿಯಲ್ಲಿ ಶಿವ ತಂದೆಯನ್ನ ನೆನಪು ಮಾಡಬೇಕು.
ಈ ಸಮಯದಲ್ಲಿ ನೀವು ಅಭಿನಯಿಸುತ್ತಿರುವ ಪಾತ್ರದ ಚಿಹ್ನೆಯು ನೆನಪಾರ್ಥವಾಗಿ ನಿಂತಿದೆ. ಅದರಲ್ಲಿ ಮಹಾರಥಿ, ಕುದುರೆ ಸವಾರ, ಕಾಲಾಳುಗಳು ಇದ್ದಾರೆ. ಅದು ಜಡವಾಗಿದೆ, ಇದು ಚೈತನ್ಯವಾಗಿದೆ. ಮೇಲೆ ವೈಕುಂಠವೂ ಇದೆ. ನೀವು ಆ ಮಾಡೆಲನ್ನು ನೋಡಿಕೊಂಡು ಬರುತ್ತೀರಿ. ದಿಲ್ವಾಡ ಮಂದಿರವನ್ನು ನೀವು ತಿಳಿದಿದ್ದೀರಿ. ಕಲ್ಪ ಕಲ್ಪವೂ ಈ ಮಂದಿರವು ಹೀಗೆಯೇ ಆಗುತ್ತದೆ. ಮತ್ತೆ ನೀವೇ ಹೋಗಿ ನೋಡುತ್ತೀರಿ. ಕೆಲವರು ಗೊಂದಲವಾಗುತ್ತಾರೆ. ಈ ಎಲ್ಲ ಬೆಟ್ಟ ಗುಡ್ಡಗಳು ಮುರಿದು ನಂತರ ಇದೇ ರೀತಿಯಾಗಿ ಆಗುತ್ತದೆ ಹೇಗೆ ಎನ್ನುವ ಚಿಂತೆಯಂತೂ ಮಾಡಬಾರದು. ಈಗಲೂ ಸ್ವರ್ಗವೂ ಇಲ್ಲ, ಅದು ಹೇಗೆ ಬರುತ್ತದೆ? ಪುರುಷಾರ್ಥದಿಂದ ಎಲ್ಲವೂ ಆಗುತ್ತದೆ ಎಲ್ಲವೇ? ನೀವೀಗ ತಯಾರಿ ಮಾಡುತ್ತಿದ್ದೀರಿ. ನೀವು ಸ್ವರ್ಗಕ್ಕೆ ಹೋಗಬೇಕಾಗಿದೆ. ಕೆಲವರು ಗೊಂದಲದಲ್ಲಿ ಬಂದು ವಿದ್ಯೆಯನ್ನು ಬಿಟ್ಟು ಬಿಡುತ್ತಾರೆ. ಇಲ್ಲಿ ಗೊಂದಲವಾಗುವ ಅವಶ್ಯಕತೆ ಇಲ್ಲ. ಅಲ್ಲಿ ಎಲ್ಲವನ್ನೂ ನಾವು ನಮ್ಮದನ್ನಾಗಿ ಮಾಡಿಕೊಳ್ಳುತ್ತೇವೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಮ್ಮಿಂದ ಲಾಭವಿದೆ ಎಂದಾದರೆ ಶತ್ರು ಕೂಡ ಮಿತ್ರನಾಗುತ್ತಾನೆ. ಅದೇ ನಮ್ಮಿಂದ ನಷ್ಟವಾಗುತ್ತೆ ಅಂತ ಗೊತ್ತಾದ್ರೆ ಮಿತ್ರ ಮಿತ್ರ ಕೂಡ ಶತ್ರುವಾಗ್ತಾನಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ತಂದೆಯು ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ಇದರಲ್ಲಿ ಮಕ್ಕಳಿಗೆ ಬಹಳ ಖುಷಿ ಆಗ್ಬೇಕು. ಇಲ್ಲಿ ದುಃಖದ ಅನುಭವ ಬಹಳ ಆಗುತ್ತಿದ್ದರೆ ಆದುದರಿಂದ ತಮ್ಮ ಮಧುರ ಮನೆಯನ್ನ ನೆನಪು ಮಾಡ್ತಾರೆ, ಮನೆಗೆ ಹೋಗಲು ಇಚ್ಛೆ ಪಡ್ತಾರೆ. ಆದರೆ ಬುದ್ಧಿಯಂತೂ ಇಲ್ಲ. ನಾವು ಆತ್ಮರಿಗೆ ಶಾಂತಿ ಶಾಂತಿಧಾಮ ಬೇಕು ಎಂದು ಹೇಳ್ತಾರೆ. ಎಷ್ಟು ಸಮಯದವರೆಗೆ ಬೇಕೆಂದು ತಂದೆ ಹೇಳ್ತಾರೆ. ಇಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸಲು ಬಂದಿದ್ದಾರೆ. ಇಲ್ಲಿ ಶಾಂತಿಯಲ್ಲಿರಲು ಸಾಧ್ಯವೇ? ಅರ್ಧ ಕಲ್ಪ ಈ ಗುರು ಮೊದಲಾದವರು ನಿಮ್ಮಿಂದ ಶ್ರಮ ಪಡಿಸ್ತಾರೆ. ಶ್ರಮ ಪಡುತ್ತಾ ಅಲೆದಾಡುತ್ತಾ ಇನ್ನೂ ಅಶಾಂತರಾಗ್ತೀರಿ. ಈಗ ಶಾಂತಿಧಾಮಕ್ಕೆ ಮಾಲೀಕನೇ ಬಂದು ಎಲ್ಲರನ್ನ ಮನೆಗೆ ಕರೆದುಕೊಂಡು ಹೋಗ್ಬೇಕು, ಅವರೇ ಓದಿಸ್ತಾರೆ. ನಿರ್ವಾಣಧಾಮ, ಮುಕ್ತಿಧಾಮ ಇಲ್ಲಿಗೆ ಹೋಗಲೇಬೇಕೆಂದರೆ ಭಕ್ತಿ ಮಾಡ್ತಾರೆ. ಅವರ ಮನಸ್ಸಿನಲ್ಲಿ ಸುಖಧಾಮಕ್ಕೆ ಹೋಗುವ ಮಾತು ಬರೋದೇ ಇಲ್ಲ. ಎಲ್ಲರೂ ವಾನಪ್ರಸ್ಥದಲ್ಲಿ ಹೋಗಲು ಪುರುಷಾರ್ಥ ಮಾಡ್ತಾರೆ, ನೀವು ಸುಖಧಾಮಕ್ಕೆ ಹೋಗಲು ಪುರುಷಾರ್ಥ ಮಾಡ್ತೀರಿ.
ಈ ಶರೀರವನ್ನು ಮರೆತು ಪೂರ್ಣ ಪವಿತ್ರ ಬಡವರಾಗಬೇಕು. ಲೈನ್ ಕ್ಲಿಯರ್ ಇಟ್ಟುಕೊಳ್ಳಬೇಕು. ಬುದ್ಧಿಯಲ್ಲಿರಲಿ, ಈಗ ನಾಟಕವು ಪೂರ್ಣವಾಯಿತು. ನಾವು ನಮ್ಮ ಮಧುರ ಮನೆಗೆ ಹೋಗುತ್ತೇವೆ. ವಿದ್ಯೆಯ ಪ್ರತಿ ಹೆಜ್ಜೆಯಲ್ಲಿ ಪದಮಗಳಿವೆ. ಆದ್ದರಿಂದ ಪ್ರತಿನಿತ್ಯ ಚೆನ್ನಾಗಿ ಓದಬೇಕು. ದೇವತಾ ಮನೆತನದಲ್ಲಿ ಬರಲು ಪುರುಷಾರ್ಥ ಮಾಡಬೇಕು. ನಮಗೆ ಅತೀಂದ್ರಿಯ ಸುಖವು ಎಲ್ಲಿಯವರೆಗೆ ಅನುಭವವಾಗುತ್ತದೆ, ಖುಷಿ ಇರುತ್ತದೆ ಎಂದು ತಮ್ಮನ್ನು ತಾವು ಕೇಳ್ಕೊಳ್ಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಯಾರು ಇಂತಹ ಚಿತ್ರವನ್ನ ಮಾಡಿ ಜ್ಞಾನವನ್ನ ಕೊಡೋದಕ್ಕೆ ಸಾಧ್ಯವಿಲ್ಲ. ಈ ಚಿತ್ರವನ್ನ ಕಾಪಿ ಮಾಡಲು ಆಗೋದಿಲ್ಲ. ಈ ಚಿತ್ರವು ನಿಮ್ಮ ಖಜಾನೆಯಾಗಿದೆ. ಇದರಿಂದ ಪದಮ ಪದಮ ಭಾಗ್ಯಶಾಲಿಗಳಾಗುತ್ತೀರಾ. ನಮ್ಮ ಹೆಜ್ಜೆ ಹೆಜ್ಜೆಯಲ್ಲಿ ಪದಮಗಳಿವೆ ಎಂದು ತಿಳಿದಿದ್ದೀರಿ. ಇದು ವಿದ್ಯೆ ಎಂಬ ಹೆಜ್ಜೆಯಾಗಿದೆ. ಎಷ್ಟೆಷ್ಟು ಯೋಗ ಮಾಡ್ತೀರಿ, ಎಷ್ಟು ಓದ್ತೀರಿ, ಅಷ್ಟು ಪದಮಗಳಿವೆ. ಒಂದು ಕಡೆ ಮಾಯೆ ಶಕ್ತಿಶಾಲಿಯಾಗಿ ಬರುತ್ತೆ. ನೀವು ಶ್ಯಾಮ ಸುಂದರರಾಗ್ತೀರಿ. ಸತ್ಯುಗದಲ್ಲಿ ನೀವು ಬಹಳ ಸುಂದರರಾಗಿರುವ ಸ್ವರ್ಣಿಮ ಯುಗ ಕಲಿಯುಗದಲ್ಲಿ ಶ್ಯಾಮ ಕಬ್ಬಿಣದ ಯುಗವಾಗಿದೆ. ಪ್ರತಿಯೊಂದು ವಸ್ತು ಹೀಗೆಯೇ ಆಗುತ್ತೆ. ಇಲ್ಲಿ ಭೂಮಿಯೂ ಸಹ ಬಂಜರು ಭೂಮಿಯಾಗಿದೆ. ಅಲ್ಲಿನ ಭೂಮಿ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಪ್ರತಿಯೊಂದು ವಸ್ತು ತಮೋ ಪ್ರಧಾನವಾಗಿರೋದಿಲ್ಲ, ಸತೋ ಪ್ರಧಾನವಾಗಿರುತ್ತೆ. ಇಂತಹ ರಾಜಧಾನಿ ನೀವು ಮಾಲೀಕರಾಗ್ತೀರಿ. ಅನೇಕ ಬಾರಿ ನೀವೇ ಆಗಿದ್ರಿ. ನಂತರ ಇಂತಹ ರಾಜಧಾನಿಗೆ ಮಾಲೀಕರಾಗುವ ಪೂರ್ಣ ಪುರುಷಾರ್ಥ ಮಾಡಬೇಕಾಗಿದೆ. ಪುರುಷಾರ್ಥದ ವಿನಃ ಪ್ರಾರಬ್ಧವನ್ನ ಹೇಗೆ ತಗೊಳ್ತೀರಾ? ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಬುದ್ಧಿಯ ಜೊತೆ ಮತ್ತು ಸಹಯೋಗದ ಕೈ ಮೂಲಕ ಮೋಜಿನ ಅನುಭವ ಮಾಡುವಂತಹ ಅದೃಷ್ಟಶಾಲಿ ಆತ್ಮಭವ. ಹೇಗೆ ಸಹಯೋಗದ ಗುರುತು ಕೈ ಎಂದು ತೋರಿಸ್ತಾರೆ, ಈ ರೀತಿ ತಂದೆಗೆ ಸದಾ ಸಹಯೋಗಿಯಾಗುವುದು ಇದಾಗಿದೆ. ಕೈಯಲ್ಲಿ ಕೈ ಮತ್ತು ಸದಾ ಬುದ್ಧಿಯಿಂದ ಜೊತೆಯಲ್ಲಿರುವುದು, ಅರ್ಥಾತ್ ಮನಸ್ಸಿನ ಲಗನ್ ಒಬ್ಬರಲ್ಲಿರುವುದು. ಸದಾ ಇದೇ ಸ್ಮೃತಿ ಇರಲಿ. ಭಗವಂತನ ಉದ್ಯಾನವನದಲ್ಲಿ ಕೈಯಲ್ಲಿ ಕೈ ಹಿಡಿದು ಜೊತೆ ಜೊತೆಯಲ್ಲಿ ಹೋಗುತ್ತಿರುವೆನು. ಇದರಿಂದ ಸದಾ ಮನೋರಂಜನೆಯಲ್ಲಿರುವಿರಿ, ಸದಾ ಖುಷಿ ಮತ್ತು ಸಂಪನ್ನರಾಗಿರುವಿರಿ. ಇಂತಹ ಅದೃಷ್ಟಶಾಲಿ ಆತ್ಮರು ಸದಾ ಮೋಜಿನ ಅನುಭವ ಮಾಡ್ತಿರ್ತಾರೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ ಆಶೀರ್ವಾದದ ಖಾತೆ ಜಮಾ ಮಾಡುವ ಸಾಧನವಾಗಿದೆ ಸಂತುಷ್ಟರಾಗಿರುವುದು ಮತ್ತು ಸಂತುಷ್ಟರನ್ನಾಗಿ ಮಾಡುವುದು. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.